ನನ್ನ ಪ್ರೀತಿಯ ಕನ್ನಡ ಶಿಕ್ಷಕ ಶಿಕ್ಷಕಿಯರೇ, ನಮಸ್ಕಾರ. ನಾವು ಈ ವಿಚಾರ ಕನ್ನಡದ ಕವಿ ಪರಿಚಯದ ವಿಚಾರವಾಗಿ ಮಾತಾಡ್ತಾ ಇದ್ವಿ. ಹಾಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ಮಕ್ಕಳಿಗೆ ಕವಿಗಳ ಬಗ್ಗೆ ಹೆಚ್ಚಿನ ಗೌರವ ಮೂಡಿಸೋದಕ್ಕೆ ಮತ್ತು ಅವರು ಪಡೆದಂತಹ ಪ್ರಶಸ್ತಿಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅಂತ ಹೇಳ್ತಾ, ಅವರಿಗೆ ಹೆಚ್ಚಾಗಿ ಬರುವಂತಹ ವಿಶ್ವವಿದ್ಯಾಲಯ, ಕನ್ನಡ ಸಾಹಿತ್ಯ ಪರಿಷತ್ತು, ಜ್ಞಾನಪೀಠ ಇಂಥ ಪದಗಳನ್ನ ನಾವು ಪರಿಚಯ ಮಾಡ್ಕೊಡೋಕೆ ಪ್ರಯತ್ನ ಮಾಡ್ಕೊಟ್ವಿ. ಹಾಗೆ ಅದರ ಮುಂದುವರೆದ ಭಾಗವಾಗಿ ಈ ದಿನ ನಮ್ಮ ಕವಿಗಳಿಗೆ ಸಲ್ಲುವ ಅನೇಕ ಗೌರವಗಳನ್ನ ಮತ್ತೆ ಪರಿಚಯ ಮಾಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾವು ನೋಡಿ, ಕವಿಗಳ ಪಾತ್ರ ಎಷ್ಟು ದೊಡ್ಡದಿರುತ್ತೆ ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ, ಭಾಷಾ ವಿಭಾಗದಲ್ಲಿ ಅಂತ ಹೇಳಿದ್ರೆ, ಹತ್ತನೇ ಶತಮಾನದಿಂದನೂ ನಮ್ಮ ಆದಿಕವಿ ಪಂಪನ ಕಾಲದಿಂದಲೂ ಕವಿಗಳು ಬರೆದು ಬರೆದು ಅವರ ಪ್ರತಿಭೆಯ ಒಂದು ಪ್ರಕಾಶನಕ್ಕಾಗಿ ಅವರು ಬರೆದಂತಹ ಕೃತಿಗಳು ಮತ್ತು ಅವರು ಪ್ರಸ್ತುತಪಡಿಸಿದಂತಹ ಅನೇಕ ಸಾಹಿತ್ಯದ ಪ್ರಕಾರಗಳು ಇವೆಲ್ಲವನ್ನ ಪರಿಗಣಿಸಿನೇ ಒಂದು ಭಾಷೆಯ ಇತಿಹಾಸ ಅಂತ ಗಮನಿಸ್ತಾರೆ. ಹಾಗೂ ಒಂದು ಭಾಷೆ ಶಾಸ್ತ್ರೀಯ ಭಾಷೆ ಅನ್ನಿಸ್ಕೊಳ್ಬೇಕಾದ್ರೆ ಎಷ್ಟು ವರ್ಷದಿಂದ ಈ ಭಾಷೆಯನ್ನ ಮಾತಾಡ್ತಾ ಇದ್ದಾರೆ ಅನ್ನೋದ್ರ ಜೊತೆಗೆ ಎಷ್ಟು ಸಾಹಿತ್ಯ ರಚನೆಯಾಗಿದೆ ಅನ್ನೋದನ್ನು ಕೂಡ ಅಲ್ಲಿ ಪರಿಗಣಿಸ್ತಾರೆ. ಹಾಗಾಗಿ ನಮ್ಮ ಆದಿಕವಿ ಕಾಲದಿಂದನೂ ಬಂದಂತಹ ಸಾವಿರಾರು ಲಕ್ಷಾಂತರ ಅನೇಕಾನೇಕ ಕನ್ನಡ ಕವಿಗಳು ತಾವು ಬರೆದಿರುವ ಕೃತಿಗಳಿಂದ ಯಾವತ್ತೂ ಪ್ರಸ್ತುತರಾಗಿರ್ತಾರೆ. ಹಾಗೇನೆ ನಮ್ಗೆ ಶಾಸ್ತ್ರೀಯ ಭಾಷಾ ಸಮ್ಮಾನವನ್ನೆಲ್ಲ ಕೊಟ್ಟಿದ್ದಾರೆ ಅಂದ್ರೆ ಅದ್ರಲ್ಲಿ ಅವ್ರ ಪಾತ್ರ ಇದೆ ಅಂದಾಗ ನಾವು ಆ ಕವಿಗಳಿಗೆ ಯಾವತ್ತೂ ಗೌರವಗಳನ್ನ ಸಲ್ಲಿಸಲೇಬೇಕು. ಅಂದಿನ ಆ ಕವಿಗಳಿಗೆ ಅವರ ಆ ರಾಜ ಆಸ್ಥಾನದಲ್ಲಿ ಅನೇಕ ಪ್ರಶಸ್ತಿಗಳು ಸಿಗ್ತಾ ಇತ್ತು. ಹಾಗಾಗಿ ಇವತ್ತಿನ ಕವಿಗಳಿಗೆ ಸಿಗ್ತಿರುವಂತಹ ಪ್ರಶಸ್ತಿಗಳನ್ನ ಹ್ಮ್ ನಾವು ಪರಿಚಯ ಮಾಡ್ಕೊಳ್ ಮಾಡ್ಕೊಳ್ಳೋಣ. ಇಲ್ಲಿ ಕಳೆದ ಸಾರಿ ಇದು ಮೂರನ್ನ ಹೇಳಿ ಆಗಿದೆ. ಈಗ ಕೇಂದ್ರ ಸರ್ಕಾರದಿಂದ ನಮ್ಮ ಕವಿಗಳಿಗೆ ಯಾವ ರೀತಿಯಾದಂತಹ ಸಾಹಿತ್ಯಕ್ಕೆ ಆ ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂತ ಕೊಡ್ತಾರೆ. ಇದು ಕೇಂದ್ರ ಸಾಹಿತ್ಯದ್ದು. ಅದು ಭಾರತದ ಇಪ್ಪತ್ನಾಲ್ಕು ಭಾಷೆಗಳಲ್ಲಿ ಸಹ ಅವರು ಅದನ್ನ ಪರಿಗಣಿಸ್ತಾರೆ. ಅದರಲ್ಲಿ ಕನ್ನಡಕ್ಕೆ ಅಂತ ನಾವು ನೋಡಿದಾಗ ಕನ್ನಡಕ್ಕೆ ಅಂತಹ ಒಂದು ವಿಭಾಗ ಇರುತ್ತೆ. ಅದರಲ್ಲಿ ಕನ್ನಡಿಗರಾದ ಯಾರು ಕವಿಗಳು ಎಲ್ಲ ಅದಕ್ಕೆ ಅಧ್ಯಕ್ಷರು ಅದಕ್ಕೆಲ್ಲ ಇರ್ತಾರೆ. ಅವರು ಕನ್ನಡದಲ್ಲಿ ಬರೆದ ಪುಸ್ತಕಗಳಲ್ಲಿ ಒಂದು ಅತ್ಯುತ್ತಮವಾದದನ್ನ ಸೆಲೆಕ್ಟ್ ಮಾಡ್ತಾರೆ. ಆಗ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂತ ಬರುತ್ತೆ. ಆ ಸಾಹಿತ್ಯದಲ್ಲಿ ಇದು ಒಂದು ಲಕ್ಷ ಆ ಮೊತ್ತ ಇರುತ್ತೆ, ಅದು ಹಣ ಮತ್ತು ಫಲಕ ಎಲ್ಲ ಇರುತ್ತೆ. ನಮ್ಮ ಕವಿ ಪರಿಚಯಗಳಲ್ಲಿ ಈ ಒಂದು ಪ್ರಶಸ್ತಿಯ ಹೆಸರು ಬರ್ತಾನೆ ಇರುತ್ತೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂತ. ನಾನು ನಿಮ್ಗೆ ಹೇಳಿರೋ ಹಾಗೆ ಈ ಹತ್ತನೇ ತರಗತಿಯ ಈ ಸಿರಿಗನ್ನಡ ಪುಸ್ತಕದಲ್ಲಿರುವಂತಹ ಕವಿ ಪರಿಚಯದನ್ನ ಪರಿಗಣಿಸಿ ನಾನು ಹೇಳೋದಾದ್ರೆ, ಹ್ಮ್ ಇಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅನ್ನೋದು ನೋಡಿ, ದೇವನೂರ್ ಮಹಾದೇವ ಅವ್ರಿಗೆ ಬಂದಿದೆ, ವಿಕೃ ಗೋಕಾಕ್ ಅವರಿಗೆ, ಎ ಎನ್ ಮೂರ್ತಿರಾವ್ ಅವರಿಗೆ, ಜಿ ಎಸ್ ಶಿವರುದ್ರಪ್ಪ, ಬೇಂದ್ರೆ, ಕುವೆಂಪು, ಲಂಕೇಶ್ ಇವರಿಗೆಲ್ಲರಿಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಹೀಗೆ ನಾವು ಹೇಳುವಾಗ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ನಮ್ಮ ಕೇಂದ್ರ ಸರ್ಕಾರದಿಂದ ಕೊಡುವಂತಹ ಪ್ರಶಸ್ತಿಗಳು, ಇದು ಎಲ್ಲಾ ನಾಗರಿಕರಿಗೆ ಸಂಬಂಧಪಟ್ಟಿರುತ್ತೆ, ಕೇವಲ ಕವಿಗಳಿಗೆ ಅಂತಲ್ಲ, ಎಲ್ಲ ಅನೇಕ ವಿಭಾಗಗಳಲ್ಲಿ ಸಾಧನೆ ಮಾಡಿದವ್ರಿಗೆ. ಅದರಲ್ಲಿ ಕವಿಗಳಿಗೂ ಸಿಕ್ಕಿದೆ, ಅದು ವಿಶೇಷತೆ. ಆ ಪ್ರಶಸ್ತಿಗಳು ಭಾರತ ರತ್ನ ಪ್ರಶಸ್ತಿ, ಇದು ಅತಿ ದೊಡ್ಡ ಸಾಧನೆ ಮಾಡಿದವ್ರಿಗೆ ಸಿಗತ್ತೆ. ಇನ್ನು ಪದ್ಮ ವಿಭೂಷಣ ಪ್ರಶಸ್ತಿ ಅಸಾಧಾರಣ ವಿಶಿಷ್ಟ ಸೇವೆಯನ್ನ ಸಲ್ಲಿಸಿದವ್ರಿಗೆ ಕೇಂದ್ರ ಸರ್ಕಾರದಿಂದ ಕೊಡುವಂತದ್ದು. ಇನ್ನು ಪದ್ಮಭೂಷಣ ಪ್ರಶಸ್ತಿ ಉನ್ನತ ಶ್ರೇಣಿಯ ಸಾಧನೆ ಸೇವೆಯನ್ನ ಮಾಡಿದವರಿಗೆ. ಇನ್ನು ಪದ್ಮಶ್ರೀ ಪ್ರಶಸ್ತಿ ವಿಶಿಷ್ಟ ಸೇವೆಯನ್ನ ಸಲ್ಲಿಸಿದವರಿಗೆ ಅಂತ. ಇದರಲ್ಲಿ ನಮ್ಮ ಕವಿಗಳಿಗೆ ಕವಿ ಪರಿಚಯದಲ್ಲಿ ಪದಗಳು ಬರ್ತಾ ಇರುತ್ತೆ, ಯಾರ್ಯಾರಿಗೆ ಬಂದಿರುತ್ತೆ ಅಂತ ನೋಡೋಣ. ಭಾರತ ರತ್ನ ಅಂತ ಹೇಳೋದು ಇದು ನಮ್ಮ ಇವ್ರಿಗೆ ವಿಶ್ವೇಶ್ವರಯ್ಯ ಅವರಿಗೆ ಬಂದಿದೆ, ಈ ಪುಸ್ತಕದಲ್ಲಿ ಇದೆ. ಮತ್ತು ಪದ್ಮ ವಿಭೂಷಣ ಕುವೆಂಪು ಅವರಿಗೆ ಬಂದಿದೆ. ಆಮೇಲೆ ಪದ್ಮಶ್ರೀ ಪ್ರಶಸ್ತಿ ದ ರಾ ಬೇಂದ್ರೆ ಅವರಿಗೆ ಬಂದಿದೆ. ಹೀಗಾಗಿ ಭಾರತದ ಸರ್ಕಾರದಿಂದ ಕೊಡುವ ಅತ್ಯುನ್ನತ ಪ್ರಶಸ್ತಿ ಏನಿದೆ ಅದು ನಮ್ಮ ಸಾಹಿತಿಗಳಿಗೆ ಹೇಗ್ ಸಿಗುತ್ತೆ ಅನ್ನೋದ್ರ ಒಂದು ಪರಿಚಯ. ಇನ್ನು ನಮ್ಮ ರಾಜ್ಯ ಸರ್ಕಾರದಿಂದ ಎಂತೆಂತ ಪ್ರಶಸ್ತಿಗಳನ್ನ ಕೊಡ್ತಾರೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರದಿಂದ ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಮೇಲೆ ಸಾಹಿತ್ಯ ಶ್ರೀ, ಕರ್ನಾಟಕ ರತ್ನ, ರಾಷ್ಟ್ರಕವಿ ಪ್ರಶಸ್ತಿ, ಇದೆಲ್ಲವನ್ನು ರಾಜ್ಯ ಸರ್ಕಾರದಿಂದ ರಾಜ್ಯದ ಕವಿಗಳಿಗೆ ಕೊಡ್ತಾ ಹೋಗ್ತಾರೆ. ಹೀಗೆ ಪಂಪ ಪ್ರಶಸ್ತಿ ಅನ್ನೋದು ರಾಜ್ಯ ಸರ್ಕಾರ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸೇರಿ ಕೊಡುವಂತದ್ದು ಅತ್ಯುನ್ನತ ಸಾಹಿತ್ಯ ಗೌರವ ಇದು. ಇದು ಐದು ಲಕ್ಷ ಮೊತ್ತವನ್ನ ಒಳಗೊಂಡಿರುತ್ತೆ ಮತ್ತು ಫಲಕವನ್ನ ಒಳಗೊಂಡಿರುತ್ತೆ. ಈ ಪಂಪ ಪ್ರಶಸ್ತಿಯನ್ನ ಪಂಪನ ಹೆಸರಿರೋದ್ರಿಂದ ಅವನ ಸ್ಥಳವಾದ ಬನವಾಸಿಯಲ್ಲಿ ಕದಂಬೋತ್ಸವ ಅಂತ ಆಚರಿಸುವಾಗ ಪ್ರತಿ ವರ್ಷವೂ ಇದನ್ನ ಕೊಡ್ತಾ ಹೋಗ್ತಾರೆ ಅಂತ. ಇದು ರಾಜ್ಯೋತ್ಸವ ಪ್ರಶಸ್ತಿ. ಈ ರಾಜ್ಯೋತ್ಸವ ಪ್ರಶಸ್ತಿ ಅನ್ನೋದು ಸಹ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪ್ರಾರಂಭ ಆಯ್ತು. ನಮ್ಮ ರಾಜ್ಯದ ವಿವಿಧ ಕ್ಷೇತ್ರದ ಸಾಧಕರಿಗೆ ಈ ಪ್ರಶಸ್ತಿಯನ್ನ ಕೊಡ್ತಾರೆ. ಇದು ಒಂದು ಲಕ್ಷ ಮೊತ್ತ ಮತ್ತು ಇಪ್ಪತ್ತೈದು ಗ್ರಾಂ ಚಿನ್ನ ಮತ್ತು ಫಲಕ ಎಲ್ಲ ಒಳಗೊಂಡಿರುತ್ತೆ. ಪ್ರತಿ ವರ್ಷ ಇದನ್ನ ನವೆಂಬರ್ ಒಂದನೇ ತಾರೀಕು ಕೊಡ್ತಾ ಹೋಗ್ತಾರೆ. ಇದು ನಮ್ಮ ಈ ಪುಸ್ತಕಕ್ಕೆ ಸಂಬಂಧಪಟ್ಟಂತ ಕವಿ ಪರಿಚಯದಲ್ಲಿ ಯಾರ್ಯಾರಿಗೆ ಸಿಕ್ಕಿರುತ್ತೆ ಅಂತ ನೋಡೋಣ. ಆ ಇದರಲ್ಲಿ ಪಂಪ ಪ್ರಶಸ್ತಿ ಕುವೆಂಪು ಅವ್ರಿಗೆ ಸಿಕ್ಕಿದೆ, ಎ ಎನ್ ಮೂರ್ತಿರಾವ್ ಅವ್ರಿಗೆ ಸಿಕ್ಕಿದೆ, ಜಿ ಎಸ್ ಶಿವರುದ್ರಪ್ಪ ಅವ್ರಿಗೆ ಸಿಕ್ಕಿದೆ. ಹಾಗೇನೆ ಇನ್ನು ರಾಜ್ಯೋತ್ಸವ ಪ್ರಶಸ್ತಿ ಆ ದೇವನೂರು ಮಹಾದೇವ ಅವ್ರಿಗೆ ಸಿಕ್ಕಿದೆ, ಹಾಗೆ ಈ ಪುಸ್ತಕದಲ್ಲಿ ಇರುವಂತೆ. ಇನ್ನು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇದೆಯಲ್ಲ, ಇದು ವಿಭಿನ್ನ ಇಪ್ಪತ್ತೊಂದು ವಿಭಿನ್ನ ಕ್ಷೇತ್ರಗಳನ್ನ ಗಮನಿಸಿ ಇದನ್ನ ಕೊಡ್ತಾರೆ. ಆ ತರ ಬೇರೆ ಬೇರೆ ಜನಗಳನ್ನ ಗಮನಿಸುವಾಗ ಅದರಲ್ಲಿ ಸಾಹಿತಿಗಳ ಪಾತ್ರವು ಬೇಕಾದಷ್ಟು ಇರುತ್ತೆ. ಬಹಳಷ್ಟು ಜನ ಸಾಹಿತಿಗಳು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಇದರಲ್ಲಿ ಮೂರು ತರಹ ವಿಭಾಗಗಳನ್ನ ಮಾಡಿರ್ತಾರೆ. ಒಂದು ದತ್ತಿ ಪ್ರಶಸ್ತಿ, ಜೀವಮಾನದ ಗೌರವ, ಇನ್ನೊಂದು ಪುಸ್ತಕ ಬಹುಮಾನ.
ಈ ಮೂರು ರೀತಿಯಲ್ಲೂ ಇಲ್ಲಿ ಸಾಧಕರನ್ನ ಗುರುತಿಸಿರ್ತಾರೆ. ಇದರಲ್ಲಿ ಐವತ್ತು ಸಾವಿರ ರು ಮೊತ್ತವನ್ನ ಒಳಗೊಂಡಿರುತ್ತೆ ಮತ್ತು ಫಲಕವನ್ನ ಒಳಗೊಂಡಿರುತ್ತೆ ಅಂತ. ರಾಜ್ಯ ಸಾ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇಲ್ಲಿ ಯಾರ್ಯಾರಿಗೆ ಬಂದಿದೆ ಈ ಪುಸ್ತಕದಲ್ಲಿ ನೋಡುವ ಹಾಗೆ ಅಂದ್ರೆ D C Jayappa Gowda, A N Murthy Rao, G Ramakrishna ಇವರಿಗೆ ಈ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಈ ವಿದ್ಯಾರ್ಥಿಗಳಿಂದ ನೀವು ಹೀಗೆ ಪಟ್ಟಿ ಮಾಡಿಸ್ತಾ ಹೋದ್ರೆ ಚೆನ್ನಾಗಿರುತ್ತೆ. ಇನ್ನು ಸಾಹಿತ್ಯ ಶ್ರೀ ಪ್ರಶಸ್ತಿ ಅನ್ನೋದು ಸಹ ರಾಜ್ಯ ಸಾಹಿತ್ಯ ಅಕಾಡೆಮಿಯವರು ಅವ್ರ ಜೊತೆಲಿ ಕೊಡುವಂತದ್ದು. ಅದು ಇಪ್ಪತ್ತೈದು ಸಾವಿರ ರು ಒಳಗೊಂಡಿರುತ್ತೆ ಮತ್ತು ಫಲಕ ಒಳಗೊಂಡಿರುತ್ತೆ. ಇದು ನಮ್ಮ ಪುಸ್ತಕದಲ್ಲಿ ಯಾರಿಗ್ ಬಂದಿದೆ ಅಂತ ಹೇಳಿದ್ರೆ ಆ ಸಾಹಿತ್ಯ ಶ್ರೀ ಪ್ರಶಸ್ತಿ ಡಾಕ್ಟರ್ ವಿಜಯ ಸಬರದ ಅವರಿಗೆ ಬಂದಿದೆ. ಆನಂತರ ಕರ್ನಾಟಕ ರತ್ನ ಪ್ರಶಸ್ತಿ, ಇದು ಕೂಡ ಯಾವುದೇ ಕ್ಷೇತ್ರದಲ್ಲಿ ಅತ್ಯುನ್ನತ ಸಾಧನೆಯನ್ನ ಮಾಡಿದವರಿಗೆ ಆ, ರಾಜ್ಯ ಸರ್ಕಾರದಿಂದ ಕೊಡುವಂಥದ್ದು. ಇದರಲ್ಲಿ ಕುವೆಂಪು ಅವರಿಗೆ ಬಂದಿದೆ ಮತ್ತು ಆ ಪುನೀತ್ ರಾಜ್ಕುಮಾರ್ ಅವ್ರಿಗೂ ಸಹ ಬಂದಿದೆ ಅಂತ. ಇನ್ನು ಮುಂದೆ ರಾಷ್ಟ್ರಕವಿ ಪ್ರಶಸ್ತಿ, ಇದು ಮೊದಲೇ ಪ್ರಾರಂಭ ಮಾಡಿದ್ದು ಸಾವಿರದ ಒಂಬೈನೂರ ನಲವತ್ತ್ ಮೂರನೇ ಇಸ್ವಿಯಲ್ಲಿ ಮದ್ರಾಸ್ ಸರ್ಕಾರದವರು ಐದು ಭಾಷೆಗಳನ್ನ ಗಮನಿಸಿ, ಆಗಿನ ಐದು ಭಾಷೆಗಳನ್ನ ಗಮನಿಸಿ ಅದರಲ್ಲಿ ಕನ್ನಡ ಭಾಷೆಗೆ ಗೋವಿಂದ ಪೈ ಅವರಿಗೆ ರಾಷ್ಟ್ರಕವಿ ಪ್ರಶಸ್ತಿ ಕೊಟ್ಟರು. ಅಲ್ಲಿಂದ ಪ್ರಾರಂಭ ಆಯಿತು. ಆನಂತರ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನಮ್ಮ ಕರ್ನಾಟಕ ಸರ್ಕಾರದವರು ಕುವೆಂಪು ಪ್ರಶಸ್ತಿಯನ್ನ ಕುವೆಂಪು ಅವರಿಗೆ ಕೊಟ್ಟರು ರಾಷ್ಟ್ರಕವಿ ಪ್ರಶಸ್ತಿ. ಎರಡ್ ಸಾವಿರದ ಆರರಲ್ಲಿ ಜಿ ಎಸ್ ಶಿವರುದ್ರಪ್ಪ ಪ್ರಶಸ್ತಿ ಅವರಿಗೆ ರಾಷ್ಟ್ರಕವಿ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಈ ರೀತಿ ರಾಷ್ಟ್ರಕವಿಯ ಉನ್ನತವಾದ ಒಂದು ಪ್ರಶಸ್ತಿ ಕೊಡುತ್ತೆ. ಇದಿಷ್ಟು ರಾಜ್ಯ ಸರ್ಕಾರದಿಂದ ಕೊಡುವಂತಹ ಪ್ರಶಸ್ತಿಗಳಾಗಿರುತ್ತೆ. ಇನ್ನು ಇದಲ್ಲದೆ ಇತರೆ ಪ್ರಶಸ್ತಿಗಳನ್ನು ಸಹ ನಾವು ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಬರುವ ಕವಿ ಕವಿ ಪರಿಚಯಗಳಲ್ಲಿ ನೋಡ್ತಾ ಇರ್ತೀವಿ. ಅದ್ಯಾವುದು ಅಂತ ಹೇಳಿದ್ರೆ ನಾಡೋಜ ಪ್ರಶಸ್ತಿ ಅಂತ ಒಂದಿದೆ. ಈ ನಾಡೋಜ ಪ್ರಶಸ್ತಿಯವರು ಹಂಪೆ ವಿಶ್ವವಿದ್ಯಾನಿಲಯದವರು ಕೊಡುವಂಥದ್ದು ನಾಡೋಜ ಪ್ರಶಸ್ತಿ. ನೃಪತುಂಗ ಪ್ರಶಸ್ತಿ ಅಂತ ಒಂದಿದೆ. ಇದು ಇದು ಕರ್ನಾಟಕ ಸಾಹಿತ್ಯ ಪರಿಷತ್ನವರು ಮತ್ತು B M T C Bengaluru ನಗರ ಸಾರಿಗೆಯವರು ಕೊಡು ಸೇರಿ ಒಂದು ಕೊಡುವಂತಹ ನೃಪತುಂಗ ಪ್ರಶಸ್ತಿ. ಇದ್ರ ಮೊತ್ತ ಏಳು ಲಕ್ಷ ರೂಪಾಯಿ ಇರುತ್ತೆ. ಅಂದ್ರೆ ಬಿ ಎಂ ಟಿ ಸಿ ಅವರು ಮುಂಚೆಯಿಂದ ಎಷ್ಟೋ ದೊಡ್ಡ ಕೋಟಿಗಟ್ಟಲೆ ಹಣವನ್ನ ಆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಇಟ್ಟಿರ್ತಾರೆ. ಅದರ ಬಡ್ಡಿ ಹಣವಾಗಿ ಬರುತ್ತಲ್ಲ ಅದು ಮತ್ತು ಅದನ್ನ ಸೇರಿ ಕರ್ನಾಟಕ ಸಾಹಿತ್ಯ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಇವರು ಸೇರಿ ಕೊಡುವಂತಹ ಪ್ರಶಸ್ತಿ ನೃಪತುಂಗ ಪ್ರಶಸ್ತಿ. ಇದು ಕೂಡ ಅತ್ಯುನ್ನತವಾದ ಪ್ರಶಸ್ತಿ ನಮ್ಮ ರಾಜ್ಯ ಮಟ್ಟದಲ್ಲಿ. ಅದಲ್ಲದೆ ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ಅಂತ ಒಂದಿದೆ. ಇದು ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಬರ್ತಾ ಇರುತ್ತೆ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಅಂತ ಸಹ ಬರ್ತಾ ಇರುತ್ತೆ. ಇವೆಲ್ಲ ನಮ್ಮ ಕವಿಗಳಿಗೆ ಸಿಗ್ತಾ ಇರುವಂತಹ ಪ್ರಶಸ್ತಿಗಳು. ಈಗ ನಾವು ನಮ್ಮ ನಾಡೋಜ ಪ್ರಶಸ್ತಿಯನ್ನ ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಯಾರು ತಗೊಂಡಿದ್ದಾರೆ ಅಂದ್ರೆ ಜಿ ಎಸ್ ಶಿವರುದ್ರಪ್ಪ ಅವ್ರು ತಗೊಂಡಿದ್ದಾರೆ. ಆಮೇಲೆ ನೃಪತುಂಗ ಪ್ರಶಸ್ತಿ ಸಾರಾ ಅಬೂಬ್ಕರ್, ಮೊದಲನೇ ಪಾಠ ಬರ್ದಿಯಾರಲ್ಲ ಸಾರಾ ಅಬೂಬ್ಕರ್ ಅವ್ರಿಗೆ ನೃಪತುಂಗ ಪ್ರಶಸ್ತಿ ಬಂದಿದೆ. ಹಾಗೇನೆ ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ಇದು ದೇವನೂರ್ ಮಹಾದೇವ ಅವರಿಗೆ ಬಂದಿದೆ. ಹಾಗೆ ಸರಸ್ವತಿ ಸಮ್ಮಾನ್ ಅನ್ನೋ ಪ್ರಶಸ್ತಿ ಸಹ ಎಸ್ ಎಲ್ ಭೈರಪ್ಪ ಅವರಿಗೆ ಮತ್ತು ವೀರಪ್ಪ ಮೊಯ್ಲಿ ಅವರಿಗೆ ಬಂದಿದೆ ಅಂತ. ಇದಿಷ್ಟು ಅಲ್ಲದೆ ಇಂಥ ಪ್ರಶಸ್ತಿಗಳಲ್ಲದೆ ನಮ್ಮ ಕವಿ ಪರಿಚಯಗಳಲ್ಲಿ ಇವುಗಳನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಅದು ಯಾವ್ದು ಅಂದ್ರೆ ಇನ್ನಷ್ಟು ಅಂದ್ರೆ ಈ ಕವಿಗಳ ಮೇಲಿನ ಅಭಿಮಾನದಿಂದ ಸಾಹಿತ್ಯ ಸಂಘಗಳನ್ನ ಕಟ್ಕೊಂಡಿರ್ತಾರೆ ಅಭಿಮಾನಿಗಳು. ಅವರು ಅವರ ಈ ಕವಿಗಳ ಹೆಸರಾಂತ ಈ ಕವಿಗಳ ಹೆಸರಿನಲ್ಲಿ ಕೆಲವು ಪ್ರಶಸ್ತಿಗಳನ್ನ ಅವರು ಘೋಷಿಸಿರ್ತಾರೆ. ಅದನ್ನು ಕೆಲವು ಕವಿಗಳಿಗೆ ಪ್ರದಾನ ಮಾಡಿರ್ತಾರೆ. ಹೀಗಾಗಿ ಅನೇಕ ಇಂತಹ ಇಂಥ ನೂರಾರು ಪ್ರಶಸ್ತಿಗಳಿವೆ. ಅದರಲ್ಲೂ ಕೇವಲ ಉದಾಹರಣೆಗಾಗಿ ನಾನು ಹೇಳ್ತಾ ಇರೋದು ಬಿ ಎಂ ಶ್ರೀ ಪ್ರಶಸ್ತಿ, ಮುದ್ದಣ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ಕುವೆಂಪು ಪ್ರಶಸ್ತಿ, ಚನ್ನವೀರ ಕಣವಿ, ಬೇಂದ್ರೆ, ಕಾವ್ಯಾನಂದ, ಶಿವರುದ್ರಪ್ಪ, ಕಡಂಗೋಡ್ಲು ಶಂಕರಭಟ್ಟ, ಹೀಗೆ ಅನೇಕರ ಹೆಸರಿನಲ್ಲಿ ಸ್ಥಾಪಿತವಾಗಿರುವ ಅನೇಕ ಪ್ರಶಸ್ತಿಗಳನ್ನು ಸಾಧಕ ಕವಿಗಳಿಗೆ ಕೊಡ್ತಾ ಹೋಗ್ತಾರೆ. ಇಂತಹ ಅನೇಕ ಪ್ರಶಸ್ತಿಗಳನ್ನ ಒಳಗೊಂಡಂತಹ ಕವಿಗಳನ್ನ ನಮ್ಮ ಪಠ್ಯಪುಸ್ತಕಗಳು ನಾವು ನೋಡ್ತಾ ಇರ್ತೀವಿ. ಅವರಿಗೆ ನಾವು ವಿದ್ಯಾರ್ಥಿಗಳು ಹೆಚ್ಚಿನ ಗೌರವವನ್ನ ಸಲ್ಲಿಸುವಂತೆ ಮಾಡುವಂಥದ್ದು ನಮ್ಮಂತ ಶಿಕ್ಷಕ ಶಿಕ್ಷಕಿಯರ ಕೆಲಸ. ಇದಕ್ಕೆ ನಾವು ಚಟುವಟಿಕೆಗಳನ್ನ ಮಾಡ್ಬೋದು ಅಂತ ನಾನು ಹೇಳ್ತಾ ಇದ್ದೆ ನಿಮ್ಗೆ ಹಿಂದಿನ ಸರಿನೂ ನಾನು ಹೇಳ್ದಾಗೆ. ನೋಡಿ, ನಿಮ್ಮ ನಿಮ್ಮ ಆ ಪಠ್ಯ ಪುಸ್ತಕದಲ್ಲಿ ಬಂದಂತಹ ಕವಿಗಳನ್ನ ಈ ಒಂದು ವಿಭಾಗದಲ್ಲಿ ಬರ್ಸೋದು, ಎಲ್ಲ ಪ್ರಶಸ್ತಿಗಳ ಹೆಸರನ್ನ ಇಲ್ಲಿ ಬರೆದು ಆಯಾ ಕವಿಗಳಿಗೆ ಯಾವ ಪ್ರಶಸ್ತಿ ಬಂದಿರುತ್ತೋ ಅವರು ಆ ಕವಿಯ ನೋಡಿ ಆ ಪ್ರಶಸ್ತಿಯ ಅಡಿಯಲ್ಲಿ ಅವರ ಹೆಸರನ್ನ ಬರ್ಸಿದ್ರೆ ಮಕ್ಕಳಿಗೆ ಪ್ರಶಸ್ತಿ ಬಗ್ಗೆ ಗೌರವ ಬರುತ್ತೆ ಮತ್ತು ಕವಿಗಳು ಏನೇನ್ ಪಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಒಂದು ತಿಳುವಳಿಕೆನು ಉಳಿಯುತ್ತೆ ಅಂತ. ಇದು ಒಂದು ರೀತಿಯ ಚಟುವಟಿಕೆ. ಆದ್ರೆ ಇನ್ನೊಂದು ಚಟುವಟಿಕೆ, ನೀವು ಇಲ್ಲಿ ಪಠ್ಯ ಇಲ್ಲಿ ಪರಿವಿಡಿಯಲ್ಲಿ ಇರುವಂತಹ ಪರಿವಿಡಿಯಲ್ಲಿ ಇರುವಂತಹ ಕವಿಗಳನ್ನ ಈ ರೀತಿಯಾಗಿ ಮಕ್ಕಳಿಗೆ ಹಂಚಿಬಿಡೋದು. ಯಾರ್ಯಾರು ಯಾವ ಕವಿಯ ಹೆಸರನ್ನಾದ್ರೂ ತಗೊಳ್ಳಿ, ಅವರ ವಿಚಾರಗಳನ್ನ ಅವರು ಇಲ್ಲಿ ಎಲ್ಲರ ಮುಂದೆ ಬಂದು ತರಗತಿಯಲ್ಲಿ ಹೇಳ್ಬೇಕು. ಉದಾಹರಣೆಗೆ ನೋಡಿ, ಈ ತರಹ ಲಂಕೇಶ್ ಅಂತ ಒಬ್ರು ಆಯ್ಕೆ ಮಾಡ್ಕೊಂಡಿದ್ರೆ ಇವರು ಇವ್ರ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿ ಎಲ್ಲವನ್ನೂ ಅವ್ರು ಬಂದು ವಿದ್ಯಾರ್ಥಿಗಳೆದುರಿಗೆ ನೋಡದೆ ಹೇಳ್ಬೇಕು. ಹೀಗ್ ಕಲ್ತ್ಕೊಂಡ್ ಬಂದು ಅದು ಮಕ್ಕಳು ಚೆನ್ನಾಗಿ ಮಾಡ್ತಾರೆ. ಸಾರಾ ಅಬೂಬ್ಕರ್ ಅವ್ರದ್ದು ಹೀಗೆ ಪಂಪ ಅವ್ರ ಹೆಸರನ್ನ ಅವ್ರು ಬರ್ದಿಟ್ಕೊಳ್ಳೋದು. ಈಗ ಉದಾಹರಣೆಗೆ ನಾನು ಸಾರಾ ಅಬೂಬ್ಕರ್, ನನ್ನ ಸ್ಥಳ ಇಂಥದ್ದು, ನಾನು ಇಂತಿಂತ ಕೃತಿಗಳನ್ನ ಬರ್ದಿದ್ದೀನಿ, ನನ್ನ ಪ್ರಶಸ್ತಿಗಳು ಹೀಗಿದೆ ಅಂತ ಅವರೇ ಬಂದು ಹೇಳ್ಕೊಳ್ಳುವಂಥದ್ದು. ಇದನ್ನ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ಅವರವರು ಆಯಾ ಕವಿಗಳಾಗಿ ಅವರ ವಿಚಾರವನ್ನ ಹೇಳುವಾಗ. ಇದು ಕೂಡ ಕವಿ ಪರಿಚಯವನ್ನ ಚೆನ್ನಾಗಿ ಮಾಡುವಂತಹ ಒಂದು ವಿಧಾನ ಆಗುತ್ತೆ. ನಿಮಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಮಾಡಬಹುದು. ಇನ್ನು ಕೆಲವು ಟೆಕ್ಸ್ಟ್ ಬುಕ್ಗಳಲ್ಲಿ ಕೊನೆಯಲ್ಲಿ ಈ ತರ ಕೊಟ್ಟಿರ್ತಾರೆ ನೋಡಿ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳ ಹೆಸರುಗಳು, ರಾಷ್ಟ್ರ ಕವಿಗಳು, ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದವರು ಮತ್ತು ಕಾಲ, ಆಮೇಲೆ ಇದೆಲ್ಲದಕ್ಕೂ ನಾವು ಜೀವ ಕೊಡ್ಬೇಕು ಅಂದ್ರೆ ನಾವು ಮಕ್ಕಳಿಂದ ಇದನ್ನೆಲ್ಲ ಓದಿಸ್ಬೇಕು. ಸಾಧ್ಯವಾದ್ರೆ ಯಾವಾಗ್ಲಾದ್ರೂ ಬೈಹಾರ್ಟ್ ಕೂಡ ಮಾಡಿಸ್ಬೋದು. ಪಂಪ ಪ್ರಶಸ್ತಿ ಪುರಸ್ಕೃತರು, ಈ ರೀತಿ ಅನೇಕ ಪುಸ್ತಕಗಳಲ್ಲಿ ಇರುವಂತದ್ನ ನಾವು ಓದಿಸದೆ ಆ ವರ್ಷವನ್ನ ಮುಗ್ಸೋಕ್ಕಿಂತ ಅದನ್ನ ಓದಿಸಿ ಮಕ್ಕಳಿಗೆ ತಲುಪಿಸೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಎಲ್ಲ ಶಿಕ್ಷಕರು ಇದಕ್ಕಾಗಿ ಪ್ರಯತ್ನ ಪಡೋಣ ಅಂತ ಹೇಳ್ತಾ ನಮಸ್ಕಾರ.